ಅನುಮಾನಿಸಿದವರ ಮುಂದೆ ಅನುಸರಿಸುವಂತೆ ಬಾಳಬೇಕು.
ತನ್ನ ಮನೆಯಂಗಳಕ್ಕೆ ಬಂದವರನ್ನ ಹೀಗೆ ನಗುನಗುತ್ತಾ ಮಾತನಾಡಿಸುವ ಈ ವೃದ್ಧೆಯ ಹೆಸರು ಗಿರಿಜಾ. ಕಾರ್ಕಳದ ಕಣಂಜೂರಿನ ಇವರು ಕುಟುಂಬದಿಂದ ದೂರವಾಗಿ ಪತಿಯನ್ನ ಕಳೆದುಕೊಂಡು ನಂತರ ಒಬ್ಬಂಟಿಯಾಗಿ ಕಷ್ಟದ ಬದುಕಿನೊಡನೆ ದಿನದೂಡುತ್ತಿದ್ದರು. ಕೂಲಿ ಕೆಲಸದ ಮೂಲಕ ಜೀವನ ನಿರ್ವಹಣೆಯಲ್ಲಿ ತೊಡಗಿದ್ದ ಇವರಿಗೆ ಆರೋಗ್ಯ ಸಮಸ್ಯೆ ಎದುರಾದಾಗ ತುತ್ತು ಅನ್ನ ಸಂಪಾದಿಸುವುದು ಕಷ್ಟ ಸಾಧ್ಯ ಎನ್ನುವಂತಾಯಿತು. ವಯೋಸಹಜವಾಗಿ ಆರಂಭವಾದ ಕಾಲು ನೋವಿನ ಸಮಸ್ಯೆ ಇವರನ್ನ ಹೈರಾಣಾಗಿಸಿದಾಗ ಈಕೆ ಸಂಪೂರ್ಣವಾಗಿ ಕುಗ್ಗಿ ಹೋಗಿದ್ದರು. ಸಂಪಾದನೆ ಇಲ್ಲದೆ ಬಾಡಿಗೆ ಮನೆಯ ಹಣ ತುಂಬುವುದು ಕಷ್ಟ ಎಂದಾದಾಗ ಈಕೆಯ ನೆರವಿಗೆ ನಿಂತಿತ್ತು ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ. ಯೋಜನೆಯ ಸಹಕಾರದಿಂದ ಸದ್ಯ ತಮ್ಮ ನೆಮ್ಮದಿಯ ವಾತ್ಸಲ್ಯ ಸೂರಿನಲ್ಲಿರುವ ಗಿರಿಜಾ ಅವರಿಗೆ ಯೋಜನೆಯಿಂದ ಮಾಸಾಶನ ಸೌಲಭ್ಯದಿಂದಾಗಿ ಬದುಕಿಗೊಂದು ಭದ್ರತೆ ಸಿಕ್ಕಿದೆ.
ಈಗ ನನಗೆ ಭಾರಿ ಖುಷಿಯಾಗಿದೆ. ಮೊದಲು ತುಂಬ ಕಷ್ಟದಲ್ಲಿ ಬಾಡಿಗೆಯಲ್ಲಿ ಇದ್ದಿದ್ದೇನೆ. ಮೊದಲಿನ ಮನೆಯೆಲ್ಲ ಹಾಕಿರಲ್ಲ, ಮೊದಲು ಸೋರ್ತಿದ್ದೆ.
ನನ್ನ ಹೆಸರು ಅಬ್ದುಲ್ ಸಲಾಂ ಅಂತೇಳಿ, ವಲಯ ಅಧ್ಯಕ್ಷರು, ಮಾಜಿ ಕೇಂದ್ರ ಸಮಿತಿಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಪ್ರಸ್ತುತ ಕಣಂಜಾರು ಒಕ್ಕೂಟದ ಇಪ್ಪತ್ತ ಮೂರು ವರ್ಷದಿಂದ ನಾನು dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಸದಸ್ಯನಾಗಿದ್ದೇನೆ. ವಾತ್ಸಲ್ಯ ಯೋಜನೆಯಡಿ ಗಿರಿಜಾ ಇವರಿಗೆ ಈ ಒಂದು ಮನೆ ಪ್ರಸ್ತಾಪನೆ ನಮ್ಮ ಪಂಚಾಯತಿ ಉಪಾಧ್ಯಕ್ಷರಾದ ವಿದ್ಯಾ ಮೇಡಮ್ರವರು ವಿನಂತಿಸಿಕೊಂಡಿದ್ದರು. ಅದರಂತೆ ಪೂರಕವಾಗಿ ಈ ಒಂದು ಕೆಲಸ ವಿಘ್ನವಿಲ್ಲದೆ ನೆರವೇರಿತು. ಈ ಒಂದು ಗಿರಿಜಮ್ಮ ಅವರು ತುಂಬ ಬಡತನದಲ್ಲಿ ಇದ್ದು ತುಂಬ ಸಮಸ್ಯೆಯಲ್ಲಿದ್ದರು. ಅವರಿಗೆ ಪ್ರಸ್ತುತ ಮಾಸಾಶನ ತಿಂಗಳಿಗೆ ಒಂದು ಸಾವಿರವನ್ನು ಯೋಜನೆಯಿಂದ ನೀಡ್ತಾ ಇದೆ, ಕ್ಷೇತ್ರದಿಂದ ನೀಡ್ತಾ ಇದೆ. ಅದೇ ರೀತಿ ಈ ಒಂದು ಮನೆ ಕಟ್ಟುವ ಸಂದರ್ಭದಲ್ಲಿ ಕೂಡ ಯೋಜನೆಯ ಎಲ್ಲ ಮೇಲ್ವಿಚಾರಕರಾಗಿರ್ಬೋದು, ಯೋಜನಾಧಿಕಾರಿ ಆಗಿರ್ಬೋದು, ಜಿಲ್ಲಾ ನಿರ್ದೇಶಕರಾಗಿರೋ ಎಲ್ಲರ ಸಹಕಾರ, ತುಂಬ ಸಹಕಾರದಿಂದ ಕಣಂಜಾರು ಒಕ್ಕೂಟಕ್ಕೆ ಕಾರ್ಕಳ ತಾಲೂಕಿನಲ್ಲಿ ಬೈಲೂರು ಒಕ್ಕು ವಲಯಕ್ಕೆ ಕಣಂಜಾರು ಇಲ್ಲಿಗೆ ಪ್ರಸ್ತುತವಾಗಿ ಒಂದು ವಾತ್ಸಲ್ಯ ಮನೆ ಯಾರಿಗೆ ಬೇಕು ಅಂಥವರಿಗೆ ಕೊಟ್ಟು ಸಹಕಾರ ತುಂಬ ನೀಡಿದೆ. ನನ್ನ ಧರ್ಮ ಬೇರೆಯಾಗಿದ್ದರೂ ನಾನು ಯೋಜನೆಯಲ್ಲಿ ಖಂಡಿತವಾಗಿಯೂ ಚಿರಋಣಿಯಾಗಿದ್ದೇನೆ. ತುಂಬ ಕಷ್ಟದ ಜೀವನವನ್ನು ಕಳೆಯುತ್ತಿದ್ದಂಥ ಗಿರಿಜಮ್ಮನಿಗೆ ಇಂದು ವಾತ್ಸಲ್ಯ ಮನೆ ದೊರೆತಿದೆ. ಇದಕ್ಕಾಗಿ ನಾನು ಯೋಜನೆಯ ನನ್ನ ಕಣಂಜಾರು ಒಕ್ಕೂಟದ ಪರವಾಗಿ ಹಾಗೂ ಈ ಊರಿನ ಪರವಾಗಿ ಹೇಮಾವತಿ ಅಮ್ಮನಿಯವರಿಗೆ ಹಾಗೂ ಕಾವಂದರಿಗೆ ಎಲ್ಲ ಇದಕ್ಕಾಗಿ ಶ್ರಮಿಸಿದಂಥ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದವನ್ನು ಮುಗಿ.
ಇವೆಲ್ಲಕ್ಕಿಂತ ಮಿಗಿಲಾಗಿ ಸ್ಥಳೀಯ ಪಂಚಾಯತ್ ಮತ್ತು ನೆರೆಹೊರೆಯ ಸಹಕಾರದಿಂದ ಈ ತಾಯಿ ತಮ್ಮ ವೃದ್ಧಾಪ್ಯದ ದಿನಗಳನ್ನ ನೆಮ್ಮದಿಯಾಗಿ ಕಳೆಯುತ್ತಿದ್ದಾರೆ.
ವಿಕ್ರಮ್ ಹೆಗ್ಡೆಯವರು ನನಗೆ ಹೇಳಿದರು, ನೋಡಿ ಇಲ್ಲಿ ಒಂದು ಧರ್ಮಸ್ಥಳದವ್ರದ್ದು ಒಂದು ಮನೆ ಕೊಡ್ತಾರಂತೆ, ಯಾರು ಯಾರನ್ನು ಸೆಲೆಕ್ಟ್ ಮಾಡ್ತೀರಿ, ಯಾರಿದ್ದಾರೆ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಇದೆ ಇದೆ ನಂದು ಒಂದು ಕ್ಯಾಂಡಿಡೇಟ್ ಇದೆ, ನಾನು ಅವರಿಗೆ ಇದು ಮಾಡ್ತೇನೆ ಅಂತ. ಮತ್ತೆ ಆವಾಗ ಸೌಮ್ಯ ಮೇಡಮ್ ಬಂದರು, ಸೌಮ್ಯ ಮೇಡಮನ್ನು ಅಪ್ರೋಚ್ ಮಾಡಿದೆ. ಅವ್ರು ಹೇಳಿದರು ಆವಾಗ ಜಾಗ ಬೇಕಲ್ಲ ಮೇಡಮ್ ಅಂತ ಹೇಳಿದರು. ಇವರಿಗೆ ಇವ್ರ ಹತ್ರ ಜಾಗ ಇಲ್ಲ. ಮತ್ತೆ ಇಲ್ಲಿ ಚಂದನ್ ಹೆಗ್ಡೆ ಅಂತ ಇದ್ದಾರೆ, ಅವರನ್ನು ಕೇಳಿದೆ, ಎಲ್ಲಿ ಆದರೂ ತೊಂದರೆ ಇಲ್ಲ, ನನಗೆ ಒಂದು ಸಣ್ಣ ಮನೆ ಆಗುವಷ್ಟು ಜಾಗ ಕೊಡಿ. ಆಯ್ತು. ಮತ್ತೆ ಅವನು ಹೇಳಿದ, ಇಲ್ಲಿ ಇಲ್ಲಿ ಇದು ನಮ್ಮ ಮನೆ, ನಿಮ್ಮ ಮನೆ ಹತ್ರನೇ ಉಂಟು ಜಾಗ, ಇಲ್ಲಿ ಒಂದು ಏಳು ಸೆನ್ಸ್ ಇರ್ಬೋದಂತ. ಆಮೇಲೆ ಮನೆಯೆಲ್ಲ ಆಯ್ತು. ನಿಮ್ಮ ಧರ್ಮಸ್ಥಳದೊಂದು ವಾತ್ಸಲ್ಯ ಯೋಜನೆ ಉಂಟಲ್ಲ, ಅದು ಯಾರಿಗೆ ಸೇರ್ಬೇಕಂತ ನಿಮ್ಮದೊಂದು ಇದಿರ್ತದೆ, ಇಂಟೆನ್ಷನ್ ಇರ್ತದೆ, ಅದು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅವರ ಕೈಗೆ ಸೇರಿದೆ. ಯಾಕಂದ್ರೆ ನಿಮ್ಗೆ ಯಾರಿಗೆ ಕೊಡ್ಬೇಕಂತ ನಿಮ್ಮ ಮನಸ್ಸಲ್ಲಿ ಇರ್ತದೆ. ಅಂದ್ರೆ ಈಗ ತೀರಾ ಬಡವರು, ಜಾಗ ಇಲ್ಲದವರು, ನಿರ್ಗತಿಕರು ಹೀಗೆಲ್ಲ ಇರ್ತಾರಲ್ಲ, ಎಲ್ಲಾ ವಿಷಯದಲ್ಲಿ ಕನ್ಸಿಡರ್ ಮಾಡುವಾಗ ಇನ್ನು ಅವರಕ್ಕಿಂತ ಕಟ್ಟ ಕಡೆಯ ವ್ಯಕ್ತಿ ಯಾರು ಸಹ ಇರ್ಲಿಕ್ಕಿಲ್ಲ. ಆದ್ರಿಂದ ಅವರಿಗೆ ಸೇರಿದೆ ಈ ಮನೆ. dharmathala ಆ, ಸಂಸ್ಥೆಗೆ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ಯಾಕಂದ್ರೆ ಇಂಥ ಒಂದು ಯೋಜನೆ ಅವರ ಹತ್ರ ಇರ್ತಲ್ಲ, ಹಣ ತುಂಬಾ ಜನರ ಹತ್ರ ಇರ್ತದೆ, ಫಂಡ್ ಇರ್ತದೆ, ಬಟ್ ಅವರು ಕೊಡ್ಲಿಕ್ಕೆ ಮನ್ಸು ಮಾಡುದಿಲ್ಲ. ಬಟ್ ಅವರದ್ದು ಎಲ್ಲ ಸೇವೆಯಲ್ಲಿ ಇದು ಒಂದು ಕೂಡ ಒಂದು ಅತ್ಯುತ್ತಮ ಸೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಇದು ಇನ್ನು ಇನ್ನಷ್ಟು ಜನರಿಗೆ ಸಿಗುವ ಹಾಗೆ ಆಗ್ಲಿ ಅಂತ ಹಾರೈಸ್ತೇನೆ ನಾನು.
ಸಮಾಜದಲ್ಲಿ ನಾವುಗಳಷ್ಟೇ ಬದುಕದೆ ನಮ್ಮ ಸುತ್ತಮುತ್ತಲಿನ ಜನರ ಬದುಕಿಗೆ ನೆರವಾಗಿ ಎಲ್ಲರಲ್ಲಿ ಬೆರೆತು ಬದುಕುವುದರಲ್ಲಿ ನೆಮ್ಮದಿ ಇದೆ ಎನ್ನುವುದಕ್ಕೆ ಅನ್ವರ್ಥ ಎಂಬಂತೆ ಬದುಕುತ್ತಿರುವ ಈ ವಾತ್ಸಲ್ಯ ಅಂಗಳದ ಕಥೆ ಎಲ್ಲ ಕಾಲಕ್ಕೂ ಮಾದರಿ.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ jnanavikasa ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಹೊಲಿಗೆ ತರಬೇತಿ ಶಿಬಿರಗಳನ್ನ ಆಯೋಜಿಸಲಾಗಿದೆ. ಯೋಜನೆಯ jnanavikasa ಕೇಂದ್ರಗಳ ಮೂಲಕ ಈವರೆಗೆ ಒಟ್ಟು ಹತ್ತು ಸಾವಿರದ ಐನೂರ ಇಪ್ಪತ್ತಾರು ಹೊಲಿಗೆ ತರಬೇತಿ ಶಿಬಿರಗಳನ್ನ ಆಯೋಜಿಸಲಾಗಿದ್ದು, ಸರಿಸುಮಾರು ಮೂರು ಲಕ್ಷದ ಅರವತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೈದು ಮಂದಿ ಮಹಿಳಾ ಸದಸ್ಯರು ಇದರ ಸದುಪಯೋಗವನ್ನ ಪಡೆದುಕೊಂಡಿದ್ದಾರೆ. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ನಬಾರ್ಡ್ ಸಹಕಾರದೊಂದಿಗೆ ಬೈಂದೂರು ತಾಲೂಕಿನಲ್ಲಿ ರೈತೋತ್ಪಾದಕ ಕಂಪನಿಗಳನ್ನ ತೆರೆಯಲಾಗಿದೆ. ಯೋಜನೆ ಮತ್ತು ನಬಾರ್ಡ್ ಸಹಕಾರದೊಂದಿಗೆ ಬೈಂದೂರು ತಾಲೂಕಿನಲ್ಲಿ ಭತ್ತ ಬೆಳೆಗಾರರ ಒಕ್ಕೂಟ ಹಾಗೂ ದಾವಣಗೆರೆ, ಕೊಪ್ಪಳ ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕುಗಳಲ್ಲಿ ಸಿರಿಧಾನ್ಯ ರೈತರನ್ನೊಳಗೊಂಡ ರೈತೋತ್ಪಾದಕ ಕಂಪನಿಗಳನ್ನ ರಚನೆ ಮಾಡಲಾಗಿದೆ. ನಾಲ್ಕು ಕಂಪನಿಗಳಲ್ಲಿ ಒಟ್ಟು ಮೂರು ಸಾವಿರದ ಎಂಟುನೂರ ಮೂವತ್ತೇಳು ರೈತರು ಸಕ್ರಿಯ ಸದಸ್ಯರಾಗಿದ್ದಾರೆ. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನದೀಪ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತಿದೆ. ಯೋಜನೆಯ ಜ್ಞಾನದೀಪ ಕಾರ್ಯಕ್ರಮದ ಮೂಲಕ ಶಾಲಾ ಕಟ್ಟಡ ರಚನೆ, ಸಭಾಭವನ ನಿರ್ಮಾಣ, ಶಾಲಾ ರಂಗಮಂದಿರ ನಿರ್ಮಾಣ, ಶೌಚಾಲಯ ರಚನೆ, ಆವರಣ ಗೋಡೆ, ಕುಡಿಯುವ ನೀರು, ಆಟದ ಮೈದಾನ, ಶಾಲಾ ಕಟ್ಟಡ ದುರಸ್ತಿ ಸೇರಿದಂತೆ ಒಟ್ಟು ಮೂವತ್ಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಶಾಲೆಗಳಿಗೆ ರೂಪಾಯಿ ಎಪ್ಪತ್ತೆರಡು ಪಾಯಿಂಟ್ ನಲವತ್ನಾಲ್ಕು ಕೋಟಿ ಮೊತ್ತವನ್ನ ಒದಗಿಸಲಾಗಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.